ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ.
He's one of a kind.
ನಾಡಾದ ನಾಡಿನೊಳಗ ಹುಟ್ಟಿ.
Don't know what he's got in mind.
ಕಾಮಣ್ಣನ್ ready ಮಾಡಕತ್ತಾರ ನೋಡ್ರಿ ಇಲ್ಲಿ. ಅಣ್ಣನ್ ಬಡೆ ತಾಳಿ ಕಾಮಣ್ಣನ್ ತಲಿ ಐತ್ ನೋಡ್ರಿ. ಯಾರು
No one can fight.
ಭಯ ಯಾ ಬರೋಬ್ಬರಿ ಆತ.
Greater than what's on your mind. He's on the bones.
ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತ ಕಾಮಣ್ಣ ಹಬ್ಬ ಐತಿ. ನಮ್ಮ ಉತ್ತರ ಕರ್ನಾಟಕದ ಕಾಮಣ್ಣ ಹಬ್ಬ ಹೆಂಗ್ ಇರುತ್ತ ಬರ್ರಿ ತೋರಿಸ್ತೀನಿ. ಅವನ ನೋಡಮ್ ಬರ್ರಿ.
ನಾಡಾದ ನಾಡಿನೊಳಗ ಹುಟ್ಟಿ ಬಂದ ನಾರಿ, ಊಟ ನೋಡ ಸುದ್ದ ಸಿದ್ಧ ಇಲ್ಕಲ್ದಡಿ ಸೀರೆ, ಹೂ ಬಟ್ಟು ಕುಂಕುಮ ಬಟ್ಟು ಇಟ್ಟ ನೋಡ ಮಾರಿ, ಹೂ ಬಟ್ಟು ಕುಂಕುಮ ನಟ್ಟು ಇಟ್ಟ ನೋಡ ಮಾರಿ, ಸಾಧ್ವಿ ಹಂಗ ದಾರಿ ಬಿಡ್ತಾರ ನಿನ್ನ ಮಾರಿ ನೋಡಿ.
ಆಯ್ತು, ಆಮೇಲೆ.
ಚಾನು ಎಲ್ಲಿ ಹೊಂಟಿರ್ಲಿ ಇವ್ರು? ಏ, ಎಲ್ಲಿ ಹೊಂಟ್ರಿಲಿ?
ಇವ ಯಾರೇ? ನಮ್ಮೂರ ಗೌಡರೆಂದು.
The next day.
ಕಾಮಣ್ಣನ್ ರೆಡಿ ಮಾಡಕತ್ತಾರ ನೋಡ್ರಿ ಇಲ್ಲಿ. ಡಬ್ ಹಾಕಿ ರೆಡಿ ಮಾಡಕತ್ತಾರ. ಏ, ಸೀದಾ ಮಾಡ್ರಿ ಬರ್ರಿ ಅವನ್ನ. ಏ, ಉಲ್ಟಾ ಮಾಡಿ ಅಲ್ಲ ಕಾಮಣ್ಣನ.
ಭಯ, ಕಾಮನ್ ಪಟ್ಟಿ ಕೊಡ್ತೀವ ಅಲ್ಲಿ, ಕಾಮನ್ ಪಟ್ಟಿ ಕೊಡ್ತೀವ ಅಲ್ಲಿ.
ಏನ್ ಬೇಕು?
ಅಣ್ಣನ್ ಬರ್ಡೇ ತಾಳೆ ಇವತ್ತು, ಹೌದ? ಆತ ಬಿಡು.
ಅಣ್ಣನ್ ಬರ್ತಡೇ, ಕಾಮಣ್ಣಂದು.
ಕಾಮಣ್ಣನ್ ಬರ್ಡೇ, ಅಣ್ಣನ್ ಬರ್ಡೇ ಎರಡು ಒಂದ. ಕಾಮಣ್ಣ ಚುಚ್ಚಾಕತ್ತಿರಲ್ಲ ಮರಿ, ಎಲ್ಲಿ ಬೇಕಲ್ಲಿ ಚುಚ್ಚುದಾನ. ಕಾಮಣ್ಣನ್ ತಲಿ ಐತ್ ನೋಡ್ರಿ ಇಲ್ಲೇ, ಆಮೇಲೆ ಹಾಕ್ಬೇಕು. ಏ ಹುಡುಕ್ ಬ್ಯಾಡ್ಲಿ, ಕಾಮಣ್ಣಗ ಹಾಕುನು. ಕಾಮಣ್ಣಗ ಹಾಕಿ ಆಮೇಲೆ ಕುಂದ್ರಸನ್. ಬಾ, ನಮಸ್ಕಾರ ಬಾ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬಾ, ಇದು ಕಾಮಣ್ಣನ್ ತಲಿ ನೋಡಿದು.
ಇದಾನ ಬೈ ಅದು?
ಹಾ, ಇದ ಬಾ ಅದು.
ಮಸ್ತ್ ಐತಿ ಬಿಡು. ಹಾಕನ ತಗೋ, ಇಲ್ಲಿ ಇನ್ನ ಏನೇನೋ ಮಾಡತ್ತಾರ.
ಹಾಕುನ ಇಲ್ಲ ಅದಕ್ಕ.
ಹೋಗ್ಯಾವ್.
ಅಣ್ಣ ಬಂತ, ಅಣ್ಣ ಬಂತ, ಅಣ್ಣ.
ಏ ಕುಟ್ಟಿ, ಏ ಕುಟ್ಟಿ.
ಬರೇ.
ನಿಮ್ ಸ್ಮೈಲ್ ತುಂಬಾ ಚೆನ್ನಾಗಿದೆ.
ಏ ಮಂಜ, ನಮ್ ಕಡೆ ಕಾಮಣ್ಣ ಒಂದ ಫೇಮಸ್ ಅಲ್ಲ, ಅದ್ರ ಜೊತೆ ಹಲಿಗೆನು ಫೇಮಸ್. ಇಲ್ಲೇ ನೋಡ್ರಿ ಹಲಿಗೆ. ಏ, ಏ. ಪುಷ್ಪ, ಪುಷ್ಪ, ಕಾಮಣ್ಣ ಪುಷ್ಪ ಆಗೈತ್ ನೋಡು. ಭಯ, ಯಾ ಕಾಮಣ್ಣ ಇದು ಕಾಮಣ್ಣ?
ಪುಷ್ಪ, ಪುಷ್ಪ ಇದೆ.
ಪುಷ್ಪ.
1 hour later.
ನಮ್ಮ ಪುಷ್ಪಗೆ ಸಿರ್ಗೇಟ್ ರೆಡಿ ಮಾಡಕತ್ತೀವ್ರಿ. ಗೌಡ್ರು ರೆಡಿ ಮಾಡತ್ತಾರ ನೋಡ್ರಿ ಇಲ್ಲಿ.
ನಮ್ಮೂರ ಗೌಡರೆಂದು.
ಅಷ್ಟ ಕಟ್ಟ, ಅಷ್ಟ ಬಿಗಿ ಮಾಡ.
ಕಾಮಣ್ಣನ ಪೂಜೆ ಯಾರು ಮಾಡ್ತಾರ ಈಗ? ಕಾಣುತ್ತಡಿ ಈಗ ಕಾಮಣ್ಣ ಸಿರ್ಗೇಟ್. ಅಪ್ಪ, ಸಿಗರೇಟ್ ಚಲೋ ಐತಿಲ್ಲ ಅದು? ಹಾ, ಬರೋಬ್ಬರಿ ಹಚ್ಚ. ಸಿಗರೇಟ್ ಹಚ್ಕೊಂಡು ಪೂಜೆ ಮಾಡಿಸ್ಕೊಂತ ನೋಡಿ ಇವ ಕಾಮಣ್ಣ. ಸುದೀಪ್ ಅದ ನೋಡಿ ಇಲ್ಲಿ. ಎಲ್ಲಿ ಅದು ಸಿಕ್ಕ? ನಿರ್ಮಲವಾದ ಮನವೇ ಗರ್ಭರ ಪುಷ್ಪ ಪುಷ್ಪಾರ್ತೆ. ಪುಷ್ಪ ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು.
ಭಯ, ಬಡ್ಡಿ ತುಡು ಮಾಡಕ್ ಬಂದಾರ. ಬಡ್ಡಿ ವೇಟಿಗೆ ಮುಂದ್ ಮತ್ ಮಂದಿ ಬಂದಿದ್ದಾರ. ಭಯ, ಬಡ್ಡಿ ಎಷ್ಟ್ ಮಾಡಿದಂದ್ರ ಇವ್ರು ಬಂದಿದ್ರ ನೋಡಲ್ಲಿ. ಆಗ ಹೋಗೋ ನೋಡ. ಭಯ, ಬಡ್ಡಿ ಸಾಮಾನ್ ಏನೇ ಮಾಡ್ಬೇಕು ನೋಡ ಭಯ. ತುಡು ಮಾಡೋದೈತಿ, ತೊಗೊಂಬರೋದೈತಿ, ಒಗ್ಯೋದೈತಿ. ಹಾ, ಬರೋಬ್ಬರಿ ಬಡ್ಡಿ ಬಿತ್ತ ರೋಡಿಗೆ. ಕಾಮನ್ ಸುಡಕ್ ಬರೋಬ್ಬರಿ ಆತಡ ಒಂದ್ ದೊಡ್ಡ ಬಡ್ಡಿ. ಬರ್ರಿ ಬರ್ರಿ ಅಕ್ಕ. ಜಲ್ ಜಲ್. ಗುರು ಗುರು, ಓ ಗುರು, ಹೋಗೋ ಆತು ಬಿಡು ಕಟ್ಟಿಗೆ. ಆತಡ ಫೈನಲ್ ಟಚ್ ಕೊಟ್ರ ಇನ್ನೇನ್ ಕಾಮನ್ ಇಡೋದೈತಿ, ಸುಡೋದೈತಿ ಅಷ್ಟೇ.
ಆಯ್ತು, ಆಮೇಲೆ.
ತುಂಬಾ ಇಲ್ಲ ಇವಂಗ್ ಬಾಳೆಹಣ್ಣು ಕುಡಿ ಇವಂಗ. ವಿಡಿಯೋದಾಗ ನೋಡಿ ಲಗೋದು.
ಮೀನಾಕ್ಷಿ, ಮೀನಾಕ್ಷಿ.
ನಗುತ್ತಾ ನಗುತ್ತಾ.
ಕಾಮು ಬಡಲಿ.
ನನ್ನ ದೇವ್ರ, ನಿನ್ನ ತಂಗಿ ಹೈಕೋರ್ಟ್ನೊಳಗ ಕೇಸ್ ಹಾಕ್ಯಾಳು. ನನ್ನ ದೇವ್ರ, ನಿನ್ನ ತಂಗಿಗೆ 3 ಎಕರೆದಾಗ ಆರು ಭಾಗ ಮಾಡಿ ಮೂರು ಭಾಗ ಆಕೆಗೆ ಕೊಡ್ಬೇಕಂತ ನನ್ನ ದೇವ್ರ. ಮ್ಯಾಗಿನ ಮಾತ್ಯಾಗ ಮಂದ್ಯಾಗ ಕೂಡಿಕ್ಯಾಟ ಎಲ್ಲ ನಮ್ದು ಏನೂ ಇಲ್ಲ ಅಣ್ಣ, ಎಲ್ಲ ನಿಂದ ಅಂತ ಹೇಳಕತ್ತಾಳ ತಿಳ್ಕೋರು ನನ್ನ ದೇವ್ರ. ನಾ ಅಂತ ಹಾಳು ಬಾಳೆ ಮಾಡಿದ್ರ ನೀನ ದೇವ್ರು ನೋಡ್ಕೊಳ್ಳೋ ನನ್ನ ದೇವ್ರ. ನನ್ನ ಮಕ್ಕಳಿಗೆ ಏನಾರ ಹೊರೆಗೆ ಇತ್ತಂದ್ರ ಹೇಳಂತ ಹೇಳೋ ನನ್ನ ತಂಗಿಗೆ ನನ್ನ ದೇವ್ರ. ಈಗ ಆಕಿ ಹೇಳಿದ್ದೆಲ್ಲ ಸುಳ್ಳು ನನ್ನ ದೇವ್ರ. ಪಾಲ್ವಡ್ಡಿ ಮಾಡಾಕ ಮನೆ ಮ್ಯಾಗಿನ ಮನೆ ಬಸಪ್ಪ ಬಂದಿದ್ದ, ತಳಗಿನ ಮನೆ ಕಲ್ಲಪ್ಪ ಬಂದಿದ್ದ. ಆರ್ ಅಂಕಣ ಮನೆ ಮೂರ್ ಅಂಕಣ ಮಾಡಿ 3 ಎಕರೆ ಹೊಲ 6 ಎಕರೆ ಇದ್ರೊಳಗೆ ಪಾಲು ಮಾಡಿ ಹೋಗಿ. ಅಂತ ತಂಗಿನ ನೀನು ನನ್ನ ಜೊತೆ ಬಾಳ ಮಾಡಕ್ ಹೇಳಿ ಹೋದಲ್ಲೋ ನನ್ನ ದೇವ್ರ.
ಏ!
ಮಾಡಿಲ್ಲೋ ನನ್ನ ದೇವ್ರ.
ಆಯ್ತು, ಆಮೇಲೆ.
ವಿನ್ಯ, ತಲೆ ಜಾಡಿಸಿಲ್ಲ.
Wow.
ಹಾ,
3 hours later.
ಕಾಮಣ್ಣ ಬೇತಿ ಈಗ ಬಾರ್ಸು.
ಇವ್ನ ಯಾವನ ಸೆಡೆ ನನ್ ಮಗ.
4 ಗಂಟೆ ಆತ, ಕಾಮಣ್ಣ ಬೆಂಕಿ ಹಚ್ಚಾಕತ್ತೀವಿ. ಜಾಲಿ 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 ಅದ ಫುಲ್ ಆಳ ಇಲ್ಲ. ಅಲ್ಲಿ ನಮ್ ಸಾಗ ಫುಲ್ ರೌಂಡ್ ಸುಡಾಕತ್ತಾರ. ಸಂಜೆ ಕಾಮಣ್ಣ, ಪುಷ್ಪ ಕಾಮಣ್ಣ, ಪುಷ್ಪ ಅಲ್ಲ, ಬರೇ ಫೈರ್. ಅಲ್ಲಿ ಫೈರ್ ಈಗ ಫೈರ್ ಅಕ್ಕನೀಗ ಅವ.
ಕಾಮಣ್ಗೆ ಹಾಕರ್ ಬೆಂಕಿ ಹಚ್ಚಿವಿ, ಅದನ್ನ ಹತ್ತದ್ ಲೇಟ್ ಆಗುತ್ತಾ, ಆತಾತ ಹೋಗಿ ಅಷ್ಟು ನೋಡ್ಕೊಂಡ್ ಬರೋಣ ಬರ್ರಿ. This is our bike and this is Rona ಸುಡಿ ಕತ್ರಿ. ನಡ್ರಿ ವಾಪಸ್ ಹೋಗೋಣ ನಮ್ಮ ಊರ ಕಡೆ.
ಸಾಕದ್ಮೋ ಗೇಟು, ಓವರ್ ಆಗಿ ಕುಯ್ಬೇಡ.
A few moments later.
ಹಾ. ಏ ಮೇಕಪ್ ನೋಡಿ, ಒಂದು ಒಂದೊಂದು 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 ಇಲ್ಲ, ಇವೊಂದು ಆಟ. ಹೋಳಿ ಹುಣ್ಣಿ ಎಲ್ಲ ಮುಗೀತ್ರಿ, ಸೀದಾ ಜಳಕ ಮಾಡಕ್ ಬಂದೀವಿ. ಒಳಗ್ ಚಿಕನ್ ಐತಿ, ಚಿಕನ್ ಕಟ್ಟದ ಸೀದಾ ಮನಿಗೆ ಹೋಗ್ಬಿಡುದು ನೋಡ್ರಿ. ಆ ಪ್ರಜ್ವಲ್ ನೋಡ್ರಿ ಮಾರಿ ತಿಕ್ಕಾಕತ್ತಾನ, ಒಟ್ಟ ಹೋಗವಲ್ದ. ಪರ್ಪಲ್ ಬಾಯ್ ಆಗ್ಯಾನ ಅವನು. ಏ ಯಾವನು? ಓ ಓ ಮ್ಯಾಲ್ಕ ಈಗ ಬಂದ ನೋಡಿ ರಾಹುಲ. ಗೌಡ್ರ.
ನಮ್ಮೂರ ಗೌಡರೆಂದು.
ಹೋಳಿ ಹುಣ್ಣಿ ಮುಗೀತು.